ನಮಸ್ಕಾರ ಸ್ನೇಹಿತರೆ, ನಿಮ್ ಜೀವನದಲ್ಲಿ ನೀವೊಬ್ಬ ಆಪ್ತ ಮಿತ್ರನನ್ನ ನೋಡಿರ್ತೀರಿ ಅಥವಾ ಒಬ್ಬ ಮಿತ್ರದ್ರೋಹಿನೂ ಸಹ ನೋಡಿರ್ತೀರಿ. ಆದ್ರೆ ಮೋಸ್ಟ್ಲಿ ನನ್ನ ಪ್ರಕಾರ ಒಬ್ಬ ಋಣಪಾತಕನನ್ನ ನೋಡಿರೋದಿಲ್ಲ. ಹೌದು, ನಮ್ಮ ದೇಶ ಅಂತಹ ಒಬ್ಬ ಋಣಪಾತಕನನ್ನ ನೋಡ್ತಾ ಇದೆ ಇವತ್ತು. ಅದನ್ ಯಾರು ಅಲ್ಲ, ನಮ್ಮ ಪಕ್ಕದ ದೇಶ ಆಗಿರುವಂತ ಬಾಂಗ್ಲಾದೇಶ. ನೋಡಿ, ಅವರಿಗೋಸ್ಕರ, ಈ ಬಾಂಗ್ಲಾದೇಶಕ್ಕೋಸ್ಕರ ನಾವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಒಂದ್ ದೊಡ್ಡ ಯುದ್ಧ ಮಾಡ್ತೀವಿ. ನಮ್ಮ ಸುಮಾರು ಸಾವಿರಾರು ಜನ ಸೈನಿಕರು ಜೀವ ತ್ಯಾಗ ಮಾಡ್ತಾರೆ ಈ ದೇಶಕ್ಕೋಸ್ಕರ. ಮತ್ತೆ ನಾವು ಎಕನಾಮಿಕಲಿ, ಸೋಷಿಯಲಿ, ರಿಲಿಜಿಯಸ್ಲಿ ಅವರಿಗೆ ತುಂಬಾ ಸಪೋರ್ಟ್ ಮಾಡ್ತೀವಿ. ಆದ್ರೂ ಸಹ ಇವತ್ತು ಅವರು ನಮ್ಮ ದೇಶಕ್ಕೆ ಹಲವಾರು ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ದೇಶದವರಲ್ಲಿ ಜೀವನನೇ ಮಾಡಕ್ ಆಗ್ತಾ ಇಲ್ಲ. ಆ ಒಂದು ಸನ್ನಿವೇಶವನ್ನ ತಂದಿಟ್ಟಿದ್ದಾರೆ. ನಮ್ಮ ದೇಶದವರ ಜೀವ ತೆಗಿತಾ ಇದ್ದಾರೆ, ಶೋಷಣೆ ಮಾಡ್ತಾ ಇದ್ದಾರೆ, ನಮ್ಮ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಮಾಡ್ತಾ ಇದ್ದಾರೆ. ಇವರಿಂದ ಆಗ್ತಿರೋಂಥ ತೊಂದರೆ ಒಂದೊಂದಲ್ಲ. ನೋಡಿ, ನಮ್ಮ ನಮ್ಮ ಇವತ್ತಿನ ಭಾರತ ದೇಶದ ಸಿಚುವೇಶನ್ ಬಾಂಗ್ಲಾದೇಶದ ಜೊತೆಗೆ ಮತ್ತೆ ಪಾಕಿಸ್ತಾನದ ಜೊತೆಗೆ ನಾವು ಕಂಪೇರ್ ಮಾಡ್ಬಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅನ್ನೋದಾದ್ರೆ, ಮೊದಲಿಗೆ ನಾವು ಹಿಸ್ಟ್ರಿಯನ್ನ ಕ್ಲೀನ್ ಆಗಿ ಅರ್ಥ ಮಾಡ್ಕೋಬೇಕು. ನಂತರದಲ್ಲಿ ಮಾತ್ರ ನಾವೀಗ ಕರೆಂಟ್ ಸಿಚುವೇಶನ್ ಅಲ್ಲಿ ಏನಾಗ್ತಾ ಇದೆ ಏನು ಅನ್ನೋದನ್ನ ಸರಿಯಾಗಿ ಅನಲೈಸ್ ಮಾಡ್ಬೋದು ಮತ್ತು ಯಾವುದೇ ಒಂದು ಡಿಸ್ಕಷನ್ ಅಲ್ಲಿ ನೀವು ಸಮರ್ಪಕವಾಗಿ ಮಾತಾಡ್ಬೋದು. ನಿಮ್ಮ ಸೆಲ್ಫ್ ಇಂಟೆಲೆಕ್ಚುಯಲ್ಗೂ ಸಹ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಈ ವಿಷಯ ಪ್ರಾರಂಭ ಆಗೋದು ಎಂಟನೇ ಶತಮಾನದಿಂದ, ಮತ್ತೆ ಇಲ್ಲಿ ತನಕ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಕರೆಂಟ್ ಸಿಚುವೇಶನ್ ಏನಿದೆ ಅನ್ನೋದ್ರ ತನಕ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಒಂದೇ ವಿಡಿಯೋದಲ್ಲಿ ನಾನು ಇದನ್ನ ಕಂಪ್ಲೀಟ್ ಮಾಡಕ್ ಸಾಧ್ಯ ಆಗದಿರ್ಬೋದು. ಆ ಸೀರೀಸ್ ಆಫ್ ವಿಡಿಯೋಗಳನ್ನ ಬಿಡ್ತಾ ಹೋಗ್ತೀನಿ. ದಯವಿಟ್ಟು ನೀವು ಎಲ್ಲಾ ವಿಡಿಯೋಗಳನ್ನು ನೋಡಿ. ಬಾಂಗ್ಲಾದೇಶ ಅಂದಿದ ತಕ್ಷಣ ನೀವು ಅಂದ್ಕೋಬಹುದು ಇದು ಮುಸ್ಲಿಂ ಡಾಮಿನೇಟೆಡ್ ಕಂಟ್ರಿ ಅಥವಾ ಮುಸ್ಲಿಂ ಕಂಟ್ರಿ ಅಂತ ಹೇಳಿ. ಅದು ಇವತ್ತಿನ ಮಟ್ಟಿಗೆ ನಿಜ. ಆದ್ರೆ ಮೂಲಭೂತವಾಗಿ ಇದು ಒಂದು ಹಿಂದೂ ಮತ್ತು ಬೌದ್ಧ ಧರ್ಮಗಳ ಪ್ರಾಂತ್ಯ ಆಗಿತ್ತು. ಎಂಟನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಬಂಗಾಳದಲ್ಲಿ ಬೌದ್ಧ ಪಾಳ ವಂಶದವರು ಆಡಳಿತ ನಡೆಸ್ತಾರೆ. ಮತ್ತೆ ಹನ್ನೊಂದನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ಹಿಂದೂ ವಂಶದ ಸೇನ ವಂಶದವರು ಇಲ್ಲಿ ಆಡಳಿತವನ್ನು ನಡೆಸ್ತಾರೆ. ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದೇನು ಅಂತ ಹೇಳಿದ್ರೆ, ಬಂಗಾಳ ಮೂಲತಃ ಮುಸ್ಲಿಂ ಪ್ರಭಾವಕ್ಕೆ ಒಳಪಟ್ಟಿರ್ಲಿಲ್ಲ. ಇದು ಬೌದ್ಧ ಮತ್ತು ಹಿಂದೂ ಸಂಸ್ಕೃತಿಗೆ ಒಳಪಟ್ಟಿತ್ತು. ಹೀಗಿರ್ಬೇಕಾದ್ರೆ ಸುಮಾರು ಹನ್ನೆರಡು ನೂರ ನಾಲ್ಕರ ವೇಳೆಗೆ ಬಂಗಾಳದಲ್ಲಿ ಮೊದಲನೇ ಬಾರಿಗೆ ಮುಸ್ಲಿಂ ಆಕ್ರಮಣಗಳು ಸ್ಟಾರ್ಟ್ ಆಗ್ತವೆ. ಆಗ ಬಖ್ತಿಯಾರ್ ಖಿಲ್ಜಿ ಪಶ್ಚಿಮ ಬಂಗಾಳದ ಕೆಲವು ಭಾಗಗಳನ್ನ ತನ್ನ ಹಿಡಿತಕ್ಕೆ ತಗೊಳ್ತಾನೆ, ಅದು ಸಹ ದೆಹಲಿ ಸುಲ್ತಾನ್ರ ಹೆಲ್ಪ್ ತಗೊಂಡು. ಹಾಗಾಗಿ ಬಂಗಾಳದ ಮೇಲೆ ದೆಹಲಿ ಸುಲ್ತಾನರ ಪ್ರಭಾವ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ನಂತರ ಸುಮಾರು ಹದಿಮೂರು ನೂರ ಮೂವತ್ತೆಂಟರಿಂದ ಹದಿನೈದು ನೂರ ಎಪ್ಪತ್ತಾರರವರೆಗೆ ಬಂಗಾಳ ಸ್ವತಂತ್ರವಾಗಿ ಮುಸ್ಲಿಂ ರಾಜ್ಯವಾಗಿ ರೂಪುಗೊಳ್ತಾ ಹೋಗುತ್ತೆ. ಈ ರಾಜ್ಯವನ್ನ ಬಂಗಾಳ ಸುಲ್ತಾನ್ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ ಬಂಗಾಳದಲ್ಲಿ ಮುಸ್ಲಿಂ ಡಾಮಿನೇಷನ್ ಕಂಡು ಬರ್ತಾ ಹೋಗುತ್ತೆ. ಆದ್ರೆ ಈ ಕಾಲಘಟ್ಟದಲ್ಲೂ ಸಹ ಹಿಂದೂ ಮತ್ತು ಮುಸ್ಲಿಂಗಳು ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡೋದು ಕಂಡು ಬರುತ್ತೆ.
ಇನ್ನು ಬ್ರಿಟಿಷ್ ರೂಲ್ ಅನ್ನು ನೋಡೋದಾದ್ರೆ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಬೆಂಗಾಲನ್ನ ಟೇಕ್ ಓವರ್ ಮಾಡುತ್ತೆ. ಅದರ ನಂತರ full British colonial rule continue ಆಗ್ತಾ ಹೋಗುತ್ತೆ. ಮತ್ತೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾರ್ಟಿಷನ್ ಆದಾಗ ಇಂಡಿಯಾ ಪಾಕಿಸ್ತಾನದ ಜೊತೆಗೆ ಬೆಂಗಾಲು ಸಹ ಡಿವೈಡ್ ಆಗುತ್ತೆ. ವೆಸ್ಟ್ ಬೆಂಗಾಲು ಇಂಡಿಯಾಗೆ ಸೇರುತ್ತೆ, ಈಸ್ಟ್ ಬೆಂಗಾಲು ಪಾಕಿಸ್ತಾನಕ್ಕೆ ಸೇರುತ್ತೆ. ಇದೇ ರೀತಿ ಪಂಜಾಬು ಸಹ ಡಿವೈಡ್ ಆಗುತ್ತೆ. ವೆಸ್ಟ್ ಸೈಡ್ ಅಲ್ಲಿರುವಂತ ಪಂಜಾಬ್ ಪಾಕಿಸ್ತಾನಕ್ಕೆ ಹೋಗುತ್ತೆ, ಮತ್ತೆ ಈಸ್ಟ್ ಸೈಡ್ ಅಲ್ಲಿರುವಂತ ಪಂಜಾಬು ಇಂಡಿಯಾಗೆ ಬರುತ್ತೆ. ಅಂದ್ರೆ ಒಂದೇ ಕಲ್ಚರ್ ಇರುವಂತ ಜನರು ರಿಲಿಜಿಯನ್ ಬೇಸಿಸ್ ಮೇಲೆ ಸಪರೇಟ್ ಆದ್ರು. ಇನ್ನು ಈ ಪಾರ್ಟಿಷನ್ ಬರೀ ಒಂದು ಅಗ್ರಿಮೆಂಟ್ ಮೇಲಿರುವಂತ ಒಂದು ಸಿಗ್ನೇಚರ್ ಆಗಿ ಉಳಿಲಿಲ್ಲ. ಇದಾಗ್ಬೇಕಾದ್ರೆ ಲಕ್ಷಾಂತರ ಜನ ಜೀವನ ಕಳ್ಕೊಂತಾರೆ, ಆಸ್ತಿ ಪಾಸ್ತಿಯನ್ನ ಕಳ್ಕೊಂತಾರೆ, ಮತ್ತೆ ಅವರ ಅಸ್ತಿತ್ವವನ್ನ ಕಳ್ಕೊಂತಾರೆ. ಬ್ರಿಟಿಷರು ಭಾರತ ಬಿಟ್ಟು ಹೋಗ್ಬೇಕಾದ್ರೆ ದೇಶ ಹೊಡೆದ್ಬಿಟ್ಟು ಹೋದಂತ ಸನ್ನಿವೇಶ ಅದು. ಈ ಪಾರ್ಟಿಷನ್ ಆಗಿದ್ದು ಕೇವಲ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ದೇಶದ ವ್ಯವಸ್ಥೆಗೂ ಸಹ ತುಂಬಾ ಧಕ್ಕೆ ತಂತು. ಯಾಕೆ ಅಂತ ಹೇಳಿದ್ರೆ ಆಗ ತಾನೇ ಸ್ವತಂತ್ರ ಸಿಗ್ತಾ ಇತ್ತು, ಸರಿಯಾದಂತ ಸರ್ಕಾರ ಇರಲಿಲ್ಲ, ಆರ್ಥಿಕವಾಗಿ ದೇಶದ ಪರಿಸ್ಥಿತಿ ಸರಿ ಸರಿ ಇರಲಿಲ್ಲ, ಮತ್ತೆ ಒಂದು ಸಾಲಿಡ್ ಆಗಿರುವಂತ ಲೀಡರ್ಶಿಪ್ ಸಹ ಇರಲಿಲ್ಲ. ಆಗಲೇ ಪಾರ್ಟಿಷನ್ ಆಗ್ಲೇಬೇಕಾಯ್ತು. ಅದು ಸಹ ಬ್ರಿಟಿಷರ ಕೆಟ್ಟ ಬುದ್ಧಿಯಿಂದ ಮತ್ತು ನಮ್ಮ ದೇಶದಲ್ಲಿ ಇದ್ದಂತ ಕೆಲವು ವ್ಯಕ್ತಿಗಳ ಮನಸ್ಥಿತಿಗಳಿಂದ. ಈ ಒಂದು ಸಂದರ್ಭದಲ್ಲಿ ಸ್ವತಂತ್ರ ಸಿಕ್ಕಿದ್ದು ನಮ್ಗೆ ಸಂತೋಷದ ವಿಚಾರ ಆಗಿದ್ರೆ, ಈ ರೀತಿ ಪಾರ್ಟಿಷನ್ ಆಗಿ ಲಕ್ಷಾಂತರ ಜನಗಳು ಸತ್ತೋಗಿದ್ದು ಮತ್ತು ಲಕ್ಷಾಂತರ ಆಸ್ತಿಪಾಸ್ತಿಗಳ ನಷ್ಟ ಆಗಿದ್ದು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ದುಃಖ ತಪ್ತ ವಿಚಾರವಾಗಿ ಉಳಿದೋಯ್ತು. ವೀಕ್ಷಕರೇ, ನಾನು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಆದ್ರೆ ಇನ್ನು ಹೇಳೋದು ತುಂಬಾ ಸಾಕಷ್ಟಿದೆ. ಮುಂದಿನ ವಿಡಿಯೋದಲ್ಲಿ, ಮುಂದಿನ ಎಪಿಸೋಡ್ ನಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಪಾಕಿಸ್ತಾನದಲ್ಲಾದಂಥ ಪೊಲಿಟಿಕಲ್ ಡೆವಲಪ್ಮೆಂಟ್ ಬಗ್ಗೆ, ಮತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಬಗ್ಗೆ, ಆಪರೇಷನ್ ಸರ್ಚ್ ಲೈಟ್ ನ ಬಗ್ಗೆ ಹಾಗೂ ಈ ಎಲ್ಲಾ ವಿಚಾರಗಳಲ್ಲಿ ಭಾರತ ಬಾಂಗ್ಲಾದೇಶನ ಸೇವ್ ಮಾಡ್ಲಿಕ್ಕೆ, ಬಾಂಗ್ಲಾದೇಶನ ಹುಟ್ಟು ಹಾಕ್ಲಿಕ್ಕೆ ಯಾವ ರೀತಿ ಶತಾಯಗತಾಯ ಪ್ರಯತ್ನ ಪಟ್ಟು ಈ ಬಾಂಗ್ಲಾದೇಶದ ಹುಟ್ಟಿಗೆ ಕಾರಣ ಆಯ್ತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ಲಿಂಕ್ ನ ಡಿಸ್ಕ್ರಿಪ್ಷನ್ ಅನ್ನು ಹಾಕಿರ್ತೀನಿ, ದಯವಿಟ್ಟು ಅದನ್ನು ಸಹ ನೋಡಿ.